ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಟಿ ವಿ ನೋಡ್ತಾ ಭಾಗ್ಯ ಏನಾದರೂ ಹೇಳು, ಈ ಹುಡುಗ ತುಂಬ ಸರಳವಾದ ಹುಡುಗ ಅನಿಸ್ತಾನೆ, ನಾವೇ ಅವನ್ನ ಏನೇನೋ ಅಂದ್ಕೊಂಡ್ಬಿಟ್ಟಿದ್ವಿ ಅಂತಾರೆ ಕುಸುಮ. ಆಗ ಭಾಗ್ಯಂಗೆ ಕಾಲ್ ಬರುತ್ತೆ. ಆದಿಯವರೇ ಫೋನ್ ಮಾಡ್ತಿದ್ದಾರೆ ಅತ್ತೆ ಅಂತಾಳೆ ಭಾಗ್ಯ. ನೂರು ವರ್ಷ ಆಯಸ್ಸು, ತಗೋ ತಗೋ ಸ್ಪೀಕರ್ಗೆ ಹಾಕು ಅಂತಾರೆ ಕುಸುಮ. ಆದಿಯವರೇ, ನಾನು ನಿಮ್ಮ ಬಗ್ಗೆನೇ ಮಾತಾಡ್ತಿದ್ದೆ, ನೀವೇ ಫೋನ್ ಮಾಡಿದ್ರಿ, ನೂರು ವರ್ಷ ಆಯಸ್ಸು ನಿಮಗೆ ಅಂತಾರೆ. ಅದು ನಾನು ಭಾಗ್ಯವರಿಗೆ ಒಂದು ವಿಷಯ ಹೇಳಬೇಕಾಗಿತ್ತು, ಅದಕ್ಕೆ ಕಾಲ್ ಮಾಡಿದೆ ಅಂತಾನೆ ಆದಿ. ಏನು ವಿಷಯ ಅಂತಾಳೆ ಭಾಗ್ಯ. ಭಾಗ್ಯವರೇ, ಅದು ಪೂಜಾ ಅಂತಾನೆ ಆದಿ. ಪೂಜಂಗೆ ಏನಾಯಿತು ಅಂತಾಳೆ ಭಾಗ್ಯ. ಆಗ ಪೂಜಾ ಆದಿ ಕೈಯಿಂದ ಫೋನ್ ತಗೊಂಡು, ಅಕ್ಕ ಅದು ಪೂಜಾ ಕಾಲ್ ಮಾಡೋಕ್ಕೆ ಹೇಳಿದ್ಲು ಅಂತ ಹೇಳೋಕ್ಕೆ ಹೋದರು ಅಷ್ಟೇ ಅಂತಾಳೆ ಪೂಜಾ. ನೀನು ಯಾಕೆ ಇವ್ರ ಫೋನಿಂದ ಕಾಲ್ ಮಾಡ್ಸೋಕೆ ಹೇಳಿದೆ ಅಂತಾಳೆ ಭಾಗ್ಯ. ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ ಅಕ್ಕ, ಅದಕ್ಕೆ ಅವರಿಗೆ ಕಾಲ್ ಮಾಡೋಕ್ಕೆ ಹೇಳಿದೆ ಅಂತಾಳೆ ಪೂಜಾ. ಸರಿ, ಏನು ವಿಷಯ ಅಂತಾಳೆ ಭಾಗ್ಯ. ಏನಿಲ್ಲ, ದುಡ್ಡು ಸಿಕ್ತಲ್ಲ ಖುಷಿ ಆಯಿತು ಅಂತ ಹೇಳೋಕೆ ಕಾಲ್ ಮಾಡಿದೆ ಅಂತಾಳೆ ಪೂಜಾ. ಹಾಂ, ಆದಿಯವರೇ ಪಾಪ ಸರಿಯಾದ ಟೈಮ್ಗೆ ತಂದುಕೊಟ್ರು ಅಲ್ವೇ, ನಿಜವಾಗ್ಲೂ ಇದೇ ವಿಷಯ ಹೇಳೋಕೆ ಫೋನ್ ಮಾಡಿದ್ಯಾ ಮಾಡಿಸಿದ್ಯಾ ಅಂತಾಳೆ ಭಾಗ್ಯ. ಹಾಂ ಅಷ್ಟೇ ಅಕ್ಕ ಅಂತ ಪೂಜಾ ಕಾಲ್ ಕಟ್ ಮಾಡ್ತಾಳೆ. ಆದಿಗೆ ಫೋನ್ ಕೊಡ್ತಾಳೆ. ಯಾಕೆ ಪೂಜಾ ವಿಷಯ ಹೇಳೋಕೆ ಬಿಡಲಿಲ್ಲ ಅಂತಾನೆ ಆದಿ. ಯಾಕೆ ಬಾವ ಸುಮ್ಮನೆ ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೋತೀರಾ, ನೀವು ಅಕ್ಕಂಗೆ ಕೊಟ್ಟಿರೋ ಮಾತನ್ನು ಉಳಿಸ್ಕೊಂಡಿದ್ದೀರಾ, ಡಾಕ್ಟ್ರನ್ನು ಕರೆಸಿ ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಇಷ್ಟೆಲ್ಲ ಆದಮೇಲೂ ಅಕ್ಕಂಗೆ ಕಾಲ್ ಮಾಡಿ ಸಾರಿ ಕೇಳೋದು ಎಷ್ಟು ಸ ಸರಿ ಬಾವ, ಅದಕ್ಕೆ ಹೀಗೆ ಮಾಡಿದೆ ಅಂತಾಳೆ ಪೂಜಾ. ಹಾಗಲ್ಲ ಪೂಜಾ ಅಂತಾನೆ ಆದಿ. ನೀವೇನೂ ತಪ್ಪು ಮಾಡಿಲ್ಲ ಬಾವ, ಹಾಗಿದ್ಮೇಲೆ ನೀವು ಸಾರಿ ಕೇಳೋದು ನನಗ್ಯಾಕೋ ಮನಸ್ಸು ಒಪ್ತಿಲ್ಲ ಅಂತಾಳೆ ಬಾಗ್ ಪೂಜಾ. ಭಾಗ್ಯ ಮಾತ್ರ ಹೀಗೆ ಅಂದ್ಕೊಂಡಿದ್ದೆ, ನೀನು ಹೀಗೇನಾ, ನೀವೆಲ್ಲ ತುಂಬಾ ತಿಳ್ಕೊಂಡಿದ್ದೀರಾ, ನೀನು ಈ ಮನೆ ಸೊಸೆಯಾಗಿರೋದು ನನಗೆ ತುಂಬಾ ಖುಷಿಯಾಗಿದೆ ಅಂತಾನೆ ಆದಿ. ಈಚೆ ಭಾಗ್ಯ ಗುಂಡಣ್ಣ ಊಟಕ್ಕೆ ಬಾ ಅಂತ ಕರೀತಾ ಇರ್ತಾಳೆ. ಭಾಗ್ಯ ಕರೆದ್ರು ಗುಂಡಣ್ಣ ಬರಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾನೆ, ಬಂದು ಕೂತ್ಕೋತಾನೆ. ಗುಂಡಣ್ಣ ಯಾಕೆ ಸಪ್ಪಗಿದ್ಯಾ, ಏನಾಯಿತು ಅಂತಾಳೆ ಭಾಗ್ಯ. ಏನಿಲ್ಲ ಅಂತಾನೆ ಗುಂಡಣ್ಣ. ಏನೋ ಇದೆ ಹೇಳು ಅಂತಾಳೆ ಭಾಗ್ಯ. ಅಮ್ಮ ನಾನು ನಾಳೆಯಿಂದ ಸ್ಕೂಲ್ಗೆ ಹೋಗಲ್ಲ ಅಂತಾನೆ ಗುಂಡಣ್ಣ. ಏನೋ ಹೇಳ್ತಿದ್ಯಾ ಅಂತಾಳೆ ಭಾಗ್ಯ. ಯಾಕೆ ಕಂದ, ಏನಾದರೂ ಸಮಸ್ಯೆನಾ ಅಂತಾರೆ ಕುಸುಮ. ಹ್ಞೂ ಅಜ್ಜಿ, ಸ್ಕೂಲಲ್ಲಿ ಒಬ್ಬ ಹುಡುಗ ನನ್ನ ರೇಗಿಸ್ತಾನೆ, ಹೊಡಿತಾನೆ ಅಂತಾನೆ ಗುಂಡಣ್ಣ. ಯಾಕೆ ಹಾಗೆ ಮಾಡ್ತೀಯ ಅಂತ ಕೇಳಬೇಕು ತಾನೇ ಅಂತಾಳೆ ಭಾಗ್ಯ. ಕೇಳೋಕೆ ಹೋಗಿದ್ದೆ, ಹೊಡೆದು ಶರ್ಟ್ ಹರಿದ್ಬಿಟ್ಟು ಕಳಿಸ್ದ ಅಂತಾನೆ ಗುಂಡಣ್ಣ. ಅವನು ಶಾಲೆಗೆ ಬರೋ ಹುಡುಗನ ಅಥವಾ ಪುಡಿ ರೌಡಿನೋ? ನೀನು ಅವ್ನು ಏನು ಮಾಡಿದರೂ ಮಾಡಿಸ್ಕೊಂಡು ಬಂದಿದ್ಯಲ್ಲ, ಅವ್ನು ನಾಲ್ಕು ಹೊಡೆದ್ರೆ ನಿನ್ನ ಎಂಟು ಬಾರಿಸ್ಬೇಕಿತ್ತು ಅಂತಾರೆ ಕುಸುಮ. ಅತ್ತೆ ಹಾಗೆಲ್ಲ ಹೇಳಬೇಡಿ, ನಾಳೆ ಹಾಗೆ ಮಾಡಿದರೆ ಕಷ್ಟ ಅಂತಾಳೆ ಭಾಗ್ಯ. ನಾಳೆಯಿಂದ ನಾನು ಸ್ಕೂಲಿಗೆ ಹೋಗಲ್ಲ, ಮನೇಲೇ ಇರ್ತೀನಿ ಅಂತಾನೆ ಗುಂಡಣ್ಣ. ತನ್ಮಯ್, ಸ್ಕೂಲ್ ಅಂದಮೇಲೆ ಇದೆಲ್ಲ ಕಾಮನ್ ಕಣೋ, ನೀನು ಹೋಗಿ ಡಿಸಿಪ್ಲಿನ್ ಕೋಡ್ಗೆ ಕಂಪ್ಲೇಂಟ್ ಮಾಡು, ಸರಿ ಹೋಗುತ್ತೆ ಅಂತಾಳೆ ತನ್ವಿ. ಅಕ್ಕ ಅದೆಷ್ಟು ಕಷ್ಟ ಗೊತ್ತಾ ಅಂತಾನೆ ಗುಂಡಣ್ಣ. ಹುಡುಗ ಆಗಿ ಅಳ್ತಿದ್ಯಲ್ಲ ಅಂತಾಳೆ ತನ್ವಿ. ಹುಡುಗರು ಅಳಬಾರ್ದು ಅಂತ ಇದೆಯಾ ತನ್ವಿ, ಅವನಿಗೆ ಬೇಜಾರಾಗಿದೆ ಹೇಳ್ತಾ ಇದ್ದಾನೆ ಅಂತಾಳೆ ಭಾಗ್ಯ. ಹ್ಞೂ ಅಮ್ಮ, ನನಗೆ ಬೇಜಾರಾಗಿದೆ, ನಾಳೆಯಿಂದ ನಾನು ಸ್ಕೂಲಿಗೆ ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ ಅಂತಾನೆ ಗುಂಡಣ್ಣ. ಗುಂಡಣ್ಣ ಹಾಗೆಲ್ಲ ಬೇಜಾರು ಮಾಡ್ಕೋಬಾರ್ದು ಮಗ, ನಾಳೆ ನಾನು ನಿನ್ನ ಶಾಲೆಗೆ ಬಂದು ಮಾತಾಡ್ತೀನಿ ಆಯಿತಾ.
ಅಂತಾಳೆ ಭಾಗ್ಯ. ನೀನು ಬಂದರೆ ಎಲ್ಲ ಸರಿ ಹೋಗುತ್ತಮ್ಮ ಅಂತಾನೆ ಗುಂಡಣ್ಣ. ಸರಿ ಹೋಗುತ್ತೆ ಜಾಣ, ಊಟ ಮಾಡು ಅಂತಾಳೆ ಭಾಗ್ಯ. ಈಚೆ ತಾಂಡವ್ ಮನೆಗೆ ಬರ್ತಾನೆ. ತಾಂಡವ್ ಹೇಗಾಯಿತು ಆಫೀಸ್ ಅಂತಾಳೆ ಶ್ರೇಷ್ಠ. ಚೆನ್ನಾಗಾಯಿತು ಅಂತಾನೆ ತಾಂಡವ್. ಆದಿ ಅಲ್ವಾ ಹೇಳಿದ್ದು ಏನಿದ್ರೂ ನಿಮ್ಮ ಸ್ವಂತ ಆಫೀಸ್ಗೆ ಹೋಗಬೇಕು ಅಂತ, ಇವತ್ತು ನೋಡಿದರೆ ಅವ್ರ ಆಫೀಸ್ಗೆ ಹೋಗಿದ್ಯಾ ಅಂತಾಳೆ ಶ್ರೇಷ್ಠ. ಕೊಂಕ್ ಮಾತಾಡಬೇಡ ಶ್ರೇಷ್ಠ, ಬ್ರದರ್ ಹೇಳ್ದ ಹಾಗೆ ನಡ್ಕೊಂಡಿದ್ದಾರೆ. ಅವರೇನು ಆಫೀಸಿಗೆ ಬಾಸ್ ತರಹ ಇನ್ವೈಟ್ ಮಾಡಲಿಲ್ಲ, ಬ್ರದರ್ ತರಹ ಟ್ರೀಟ್ ಮಾಡಿದರು. ನನ್ನ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಕೆಫೇಲಿ ಬೇಡ, ಸರಿಯಾಗಲ್ಲ ಅಂತ ಆಫೀಸಿಗೆ ಕರೆಸಿದ್ದು ಅಂತಾನೆ ತಾಂಡವ್. ಆದರೂ ಕೆಫೆ ಅಲ್ಲದೆ ಇದ್ದರೂ ಸಪ್ರೇಟ್ ರೂಮ್ ಬುಕ್ ಮಾಡ್ಬೋದಿತ್ತಾಗಿತ್ತು ಅಂತ ಶ್ರೇಷ್ಠ ಅಂದಾಗ, ನನಗೋಸ್ಕರ ಸಪ್ರೇಟ್ ಕ್ಯಾಬಿನ್ ಕೊಟ್ಟಿದ್ದಾರೆ ಅಂತೆಲ್ಲ ತಾಂಡವ್ ಹೇಳ್ತಾನೆ. ಊಟ ಮಾಡು ಬಾ ಅಂತಾಳೆ ಶ್ರೇಷ್ಠ. ಊಟ ಬೇಡ ಅಂತ ತಾಂಡವ್ ಹೇಳುವಾಗ ಆ ಅಂತ ನೋವಿಂದ ಕೂಗ್ತಾನೆ. ಏನಾಯಿತು ತಾಂಡವ್ ಅಂತಾಳೆ ಶ್ರೇಷ್ಠ. ಫುಲ್ ಡೇ ಬರಿಗಾಲಲ್ಲಿ ಓಡಾಡಿದ್ನಲ್ಲ, ಅಭ್ಯಾಸ ಇಲ್ಲ, ನೋವ್ತಾ ಇದೆ ಅಂತಾನೆ ತಾಂಡವ್. ಬರಿಗಾಲಲ್ಲ ಯಾಕೆ ಅಂತಾಳೆ ಶ್ರೇಷ್ಠ. ಬ್ರದರ್ ಆದಿ ಇದ್ರಲ್ಲ ಅಂತ ನಡೆದಿರೋದನ್ನೆಲ್ಲ ಹೇಳ್ತಾನೆ. ಅದನ್ನು ಕೇಳಿ ಶ್ರೇಷ್ಠ ನಗ್ತಾಳೆ. ಯಾಕೆ ನಗ್ತಿದ್ಯಾ ಅಂತಾನೆ ತಾಂಡವ್. ನಿನ್ನ ಬ್ರದರ್ಗೆ ತಲೆ ಸರಿ ಇದೆಯಾ, ನನಗೆ ಯಾಕೋ ಡೌಟ್ ಇದೆ ಅಂತಾಳೆ ಶ್ರೇಷ್ಠ. ಹಾಗೆಲ್ಲ ಹೇಳಬೇಡ, ಅವ್ರು ಏನಾದರೂ ವಿಷಯ ಹೇಳಿದರೆ ಅದರಲ್ಲಿ ಅರ್ಥ ಇರುತ್ತೆ, ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ತಿದ್ದೀನಲ್ಲ ನನ್ನ ಕರ್ಮ ಅಂತ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಈಚೆ ಬೆಳಿಗ್ಗೆ ಪೂಜಾ ಮಲಗಿರೋಳು ಹೇಳ್ತಾಳೆ, ಕೈ ಮುಗಿದು ಜ್ವರ ಇದೆಯಾ ನೋಡಿಕೊಂಡು. ಅಬ್ಬಾ ಸದ್ಯ ಜ್ವರ ಇಲ್ಲ ಹೋಗಿದೆ. ಇವನು ಏನಿನ್ನು ಮಲಗಿದಾನಲ್ಲ, ರಾತ್ರಿನೇ ಹನ್ನೆರಡು ಗಂಟೆಗೆ ಬಂದು ಫಸ್ಟ್ ವಿಶ್ ಮಾಡ್ತಾನೆ ಅಂದ್ಕೊಂಡಿದ್ದೆ, ನೋಡಿದರೆ ವಿಶ್ ಮಾಡಿಲ್ಲ. ನಾನೇ ಮಲಗಿದ್ದೆ ಅಲ್ವಾ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಎಬ್ಸ್ಲಿಲ್ಲ ಅನಿಸುತ್ತೆ, ಅಥವಾ ಮರ್ತು ಹೋದ್ನಾ? ಚಾನ್ಸೇ ಇಲ್ಲ, ಇವಾಗೆದ್ದು ವಿಶ್ ಮಾಡ್ತಾನೆ. ಅವನು ಹೇಳೋ ಅಷ್ಟರಲ್ಲಿ ಬಿಸಿ ಬಿಸಿ ಕಾಫಿ ತರ್ತೀನಿ ಅಂತ ಕಾಫಿ ತಂದು ಗುಡ್ ಮಾರ್ನಿಂಗ್ ಪತಿದೇವ್ರೆ ಅಂತಾಳೆ ಪೂಜಾ. ಗುಡ್ ಮಾರ್ನಿಂಗ್, ಹೇಗಿದೆಯಾ ಈಗ ಅಂತಾನೆ ಕಿಶನ್. ಸೂಪರ್ ಫೆಂಟಾಸ್ಟಿಕ್ ಆಗಿದ್ದೀನಿ, ಅದು ಬಿಡು, ಇವತ್ತು ಒಂದು ಸ್ಪೆಷಲ್ ಡೇ, ಏನು ಹೇಳು ಅಂತಾಳೆ ಪೂಜಾ. ಏನು ಸ್ಪೆಷಲ್ ಡೇ ಅಂತಾನೆ ಕಿಶನ್. ನನ್ನ ನೆನ್ಪು ಮಾಡಿಕೊಂಡು ಹೇಳು, ಬಿಸಿ ಕಾಫಿ ಕುಡಿದ್ರೆ ನೆನಪಾಗುತ್ತೆ ಅಂತ ಕಾಫಿ ಕೊಡ್ತಾಳೆ ಪೂಜಾ. ಕಾಫಿ ಕುಡಿತಾ ನೆನಪಿಲ್ಲ ಅಂತಾನೆ ಕಿಶನ್. ಇವನೇನು ರಿಯಾಕ್ಟ್ ಮಾಡ್ತಿಲ್ವಲ್ಲ, ನಿಜವಾಗ್ಲೂ ಇವನಿಗೆ ನನ್ನ ಬರ್ತಡೇ ನೆನಪಿಲ್ವಾ ಅಥವಾ ನಾಟಕ ಮಾಡ್ತಿದ್ದಾನಾ? ಮೋಸ್ಟ್ಲಿ ಗಿಫ್ಟ್ ಏನೋ ಆರ್ಡ್ರ್ ಮಾಡಿದ್ದಾನೆ ಅನಿಸುತ್ತೆ, ಸರ್ಪ್ರೈಸ್ ಕೊಡೋಣ ಅಂತಿರ್ಬೋದು ಅಂತ ಯೋಚನೆ ಮಾಡಿ ಕಿಶನ್ ನೆನಪಾಯ್ತಾ ಅಂತಾಳೆ. ಗೊತ್ತಾಯ್ತು ಗೊತ್ತಾಯ್ತು ಅಂತ ಹೇಳ್ತಾನೆ ಕಿಶನ್. ಗೊತ್ತಾಯ್ತಾ ಅಂತ ಕೈ ಮುಂದೆ ಮಾಡ್ತಾಳೆ ಪೂಜಾ. ಶೇಕ್ ಹ್ಯಾಂಡ್ ಮಾಡಿ ಪೂಜಾ ಕಾಫಿ ಸಖತ್ತಾಗಿ ಮಾಡಿದ್ಯಾ, ಸೂಪರ್, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋಗ್ತಾನೆ ಕಿಶನ್. ಬೆಳಿಗ್ಗೆ ಭಾಗ್ಯ ಈಚೆ ತಿಂಡಿ ಬಡಿಸ್ತಾ ಇರುವಾಗ, ಅಮ್ಮ ಏನಿವತ್ತು ಸ್ಪೆಷಲ್, ಬೆಳಿಗ್ಗೆನೇ ಕ್ಯಾರೆಟ್ ಹಲ್ವಾ ಮಾಡಿದ್ಯಲ್ಲ ಅಂತಾಳೆ ತನ್ವಿ. ಯಾಕಂದರೆ ಇವತ್ತು ಪೂಜಾ ಚಿಕ್ಕಿ ಬರ್ತಡೇ ಅಂತಾಳೆ ಭಾಗ್ಯ. ಹೌದಾ, ನಾನು ಫಸ್ಟ್ ಅವರಿಗೆ ವಿಶ್ ಮಾಡಿ ಬರ್ತೀನಿ ಅಂತ ತನ್ವಿ ಹೇಳುವಾಗ ನಾನು ಮೊದಲು ವಿಶ್ ಮಾಡ್ತೀನಿ ಅಂತಾಳೆ ಭಾಗ್ಯ. ಅಕ್ಕನೂ ವಿಶ್ ಮಾಡಲಿಲ್ವಾ ಅಂತ ಪೂಜಾ ಯೋಚನೆ ಮಾಡುವಾಗ ಭಾಗ್ಯ ಫೋನ್ ಮಾಡ್ತಾಳೆ. ಅಕ್ಕ ಹೇಳು ಅಂತಾಳೆ ಪೂಜಾ. ಏನು ಮಾಡ್ತಿದ್ಯಾ, ಅಕ್ಕನ ಎಷ್ಟು ಬೈಕೊಂಡೆ ಅಂತಾಳೆ ಭಾಗ್ಯ. ಯಾಕೆ ಹಾಗೇನಿಲ್ಲ ಅಂತಾಳೆ ಪೂಜಾ. ಅಕ್ಕ ರಾತ್ರಿ ಹನ್ನೆರಡು ಗಂಟೆಗೆ ವಿಶ್ ಮಾಡ್ತಿದ್ಲು, ಈ ಸಲ ಇಷ್ಟೊತ್ತಾದರೂ ಫೋನ್ ಮಾಡಿಲ್ಲ ಅಂತ ಬೈಕೊಂಡಿರಲ್ಲ ನೀನು, ಹುಟ್ಟುಹಬ್ಬದ ಶುಭಾಶಯಗಳು ಪೂಜಾ ಅಂತಾಳೆ ಭಾಗ್ಯ. Thank you ಅಕ್ಕ ಅಂತಾಳೆ ಪೂಜಾ. ಪೂಜಾ, ನಿನಗೆ ಒಂದು ವರ್ಷ ಜಾಸ್ತಿ ಆಯಿತು ಅಂದರೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತು ಅಂತ ಅರ್ಥ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತಾರೆ ಕುಸುಮ. Thanks ಅತ್ತೆ ಅಂತಾಳೆ ಪೂಜಾ.
ಪೂಜಾ ಚಿಕ್ಕಿ happy birthday, enjoy your day ಅಂತಾಳೆ ತನ್ವಿ. Thank you ಅಂತಾಳೆ ಪೂಜಾ. ಬಂಗಾರ, ಪೂಜಾ ಚಿಕ್ಕಿ ಬರ್ತ್ಡೇ ವಿಶ್ ಮಾಡೋ ಅಂತಾಳೆ ಭಾಗ್ಯ. ಹ್ಯಾಪಿ ಬರ್ತ್ಡೇ ಚಿಕ್ಕಿ ಅಂತ ಸ್ಯಾಡಾಗಿ ಹೇಳ್ತಾನೆ ಗುಂಡಣ್ಣ. ಏನಾಯಿತು ಗುಂಡಣ್ಣ, ಬೇಜಾರಲ್ಲಿ ವಿಶ್ ಮಾಡ್ತಿದ್ಯಾ ಅಂತಾಳೆ ಪೂಜಾ. ಪೂಜಾ ಅವ್ನು ಸ್ವಲ್ಪ ಬೇಜಾರಲ್ಲಿದ್ದಾನೆ ಕಣೆ, ಅದಿರಲಿ, ನಮ್ಮ ಕಿಶನ್ ಸಾಹೇಬ್ರು ಹನ್ನೆರಡು ಗಂಟೆಗೆ ವಿಶ್ ಮಾಡಿದ್ರಾ, ಏನು ಗಿಫ್ಟ್ ಕೊಟ್ಟರು ಅಂತಾಳೆ ಭಾಗ್ಯ. ಆಗ ಆದಿ ಪೂಜಾ ರೂಮ್ ಹತ್ರನೇ ಬರ್ತಾನೆ. ಇಲ್ಲ ಅಕ್ಕ, ಇನ್ನೂ ಯಾರೂ ವಿಶ್ ಮಾಡಿಲ್ಲ, ನಾನು ನೋಡಿದರೆ ಕಿಶನ್ ಬಂದು ಫಸ್ಟ್ ವಿಶ್ ಮಾಡ್ತಾನೆ ಅಂದ್ಕೊಂಡಿದ್ದೆ, ಬಟ್ ಅವನು ಜಿಮ್ಮಿಂದ ಸುಸ್ತಾಗಿ ಬಂದು ಮಲ್ಕೊಂಡ್ಬಿಟ್ಟಿದ್ದ. ಈ ಮನೆಯವರಿಗೆ ಇವತ್ತು ನನ್ನ ಬರ್ತ್ಡೇ ಅಂತಲೂ ಗೊತ್ತಿಲ್ಲ ಅಕ್ಕ, ಆದರೆ ಫಸ್ಟ್ ವಿಶ್ ನಿಂದೆ ಅಕ್ಕ, ತುಂಬ ಖುಷಿ ಆಯಿತು. ಅಪ್ಪ ಫೋನ್ ಮಾಡ್ತಿದ್ದಾರೆ, ವಿಶ್ ಮಾಡೋಕ್ಕಿರಬೇಕು, ಆಮೇಲೆ ಮಾಡ್ತೀನಿ ಅಂತ ಪೂಜಾ ಕಾಲ್ ಕಟ್ ಮಾಡ್ತಾನೆ. ಅದನ್ನು ಕೇಳಿಸ್ಕೊಂಡ ಅದೇ ಅಲ್ಲಿಂದ ಹೋಗ್ತಾನೆ. ಈಚೆ ಗುಂಡಣ್ಣ ತಿಂಡಿ ತಿಂದೆ ಸುಮ್ಮನೆ ಕೂತಿರ್ತಾನೆ. ಗುಂಡಣ್ಣ ಯಾಕೆ ಇನ್ನೂ ಸಪ್ಪಗಿದ್ಯಾ ಅಂತಾಳೆ ಭಾಗ್ಯ. ನಾನು ಸ್ಕೂಲಿಗೆ ಹೋಗಲ್ಲ ಅಂತಾನೆ ಗುಂಡಣ್ಣ. ನಿನ್ನೆನೆ ಹೇಳಿದೆ ತಾನೇ ಶಾಲೆಗೆ ಬಂದು ಮಾತಾಡ್ತೀನಿ ಅಂತ ಅಂತಾಳೆ ಭಾಗ್ಯ. ಎಲ್ಲ ಸರಿ ಹೋಗುತ್ತಾ ಅಂತಾನೆ ಗುಂಡಣ್ಣ. ಅಮ್ಮನ ಮೇಲೆ ನಂಬಿಕೆ ಇಲ್ವಾ, ನಾನು ಬಂದು ಮಾತಾಡ್ತೀನಿ, ಎಲ್ಲನೂ ಸರಿ ಹೋಗುತ್ತೆ, ಈಗ ಹೋಗು, ಬೇಗ ರೆಡಿ ಆಗು ಅಂತಾಳೆ ಭಾಗ್ಯ. ಮಗು ತಿಂಡಿ ಮಾಡಲಿ ಅಂತಾರೆ ಕುಸುಮ. ನಾನು ಅದನ್ನು ಡಬ್ಬಿಗೆ ಹಾಕ್ಕೊಂಡು ಹೋಗ್ತಾ ತಿನ್ನಿಸ್ತೀನಿ ಅತ್ತೆ, ಲೇಟ್ ಆಗುತ್ತೆ ಅಂತಾಳೆ ಭಾಗ್ಯ. ಈಚೆ ಆದಿ ಹೊರಗಡೆ ಕೂತಿರ್ತಾನೆ. ಕಿಶನ್ ಬರೋದನ್ನು ನೋಡಿ ಎಲ್ಲಿಗೆ ಹೋಗ್ತಿದ್ಯಾ ಅಂತಾನೆ. ಮಾಮೂಲಿ ಜಿಮ್ಗೆ ಅಂತಾನೆ ಕಿಶನ್. ಅಂದರೆ ಏನೋ ಸ್ಪೆಷಲ್ ಅಂತ ನಿನಗೆ ಗೊತ್ತಿಲ್ಲ ಅಂತಾಯಿತು ಅಂತಾನೆ ಆದಿ. ನಿಮಗೆಲ್ಲ ಏನಾಗಿದೆ, ಪೂಜಾನು ಹೇಳ್ತಿದ್ಲು ಏನೋ ಸ್ಪೆಷಲ್ ಹೇಳು ಅಂತ, ನೀನು ಅದನ್ನೇ ಹೇಳ್ತಿದ್ಯಾ, ಏನು ಸ್ಪೆಷಲ್ ಅಂತಾನೆ ಕಿಶನ್. ಇವತ್ತು ನಿನ್ನ ಹೆಂಡತಿ ಪೂಜಾ ಬರ್ತಡೇ, ಅದೇ ಸ್ಪೆಷಲ್ ಅಂತಾನೆ ಆದಿ. ಏನಣ್ಣ ನಾನು ಮರ್ತು ಹೋಗ್ಬಿಟ್ಟಿದ್ದೆ, ಈಗಲೇ ಹೋಗಿ ವಿಶ್ ಮಾಡಿಬರ್ತೀನಿ ಅಂತಾನೆ ಕಿಶನ್. ಬೇಡ ಬೇಡ, ನೀನು ಮಾಡಿರೋ ತಪ್ಪಿಗೆ ಶಿಕ್ಷೆ ಇದೆ, ಈಗ ವಿಶ್ ಮಾಡಿ ಪ್ರಯೋಜನ ಇಲ್ಲ. ಇವತ್ತು ಸಂಜೆ ಸ್ಪೆಷಲ್ಲಾಗಿ ಸೆಲೆಬ್ರೇಷನ್ ಮಾಡೋಣ, ಎಲ್ಲರನ್ನೂ ಕರೆದು ಗ್ರ್ಯಾಂಡಾಗಿ ಪಾರ್ಟಿ ಮಾಡೋಣ, ಅದು ಅವಳಿಗೆ ಖುಷಿ ಕೊಡುತ್ತೆ ಅಂತಾನೆ ಆದಿ. ಅಣ್ಣ ಸೂಪರ್ ಐಡಿಯಾ, ಇವತ್ತು ಪೂಜಾ ಬರ್ತಡೇ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತಾನೆ ಕಿಶನ್. ನಾನು ಮೆಡಿಸಿನ್ ತಗೊಂಡ್ಯಾ ಅಂತ ಕೇಳೋಕೆ ನಿನ್ನ ರೂಮ್ ಕಡೆ ಬರ್ತಿದ್ನಾ, ಪೂಜಾ ಅಕ್ಕನ ಹತ್ರ ಮಾತಾಡ್ತಿದ್ಲು, ಆವಾಗ ಗೊತ್ತಾಯಿತು ಅಂತಾನೆ ಆದಿ. ಆವಾಗಲೇ ಹೇಳಬೇಕು ತಾನೆ ಅಂತೆಲ್ಲ ಕಿಶನ್ ಹೇಳ್ತಾನೆ. ಮೊದಲು ಸಂಜೆಗೆ ಏನಂತ ಪ್ಲ್ಯಾನ್ ಮಾಡು, ಗ್ರ್ಯಾಂಡಾಗಿ ಆಗಬೇಕು ಅಂತಾನೆ ಆದಿ. ಖಂಡಿತ ಮಾಡ್ತೀನಿ ಅಂತ ಕಿಶನ್ ಹೋಗ್ತಾನೆ. ಈಚೆ ಭಾಗ್ಯ, ನೀನು ಬೇಜಾರಲ್ಲಿದ್ದರೆ ನಿನಗೆ ಕ್ಯಾರೆಟ್ ಹಲ್ವನೇ ಹಾಕಲ್ಲ ನೋಡು ಅಂತ ಗುಂಡಣ್ಣನಿಗೆ ಹೇಳ್ತಾ ಇರುವಾಗ ಆದಿಯವ್ರ ಕಾಲ್ ಬರುತ್ತೆ. ಕುಸುಮ ಫೋನ್ ರಿಸೀವ್ ಮಾಡಿ ಹಲೋ ಆದಿಯವರೇ ಅಂತಾರೆ. ಇವತ್ತು ಪೂಜಾ ಬರ್ತಡೇ ಅಲ್ವಾ, ಸಂಜೆ ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ, ನೀವೆಲ್ಲ ಬಂದರೆ ಚೆನ್ನಾಗಿರುತ್ತೆ ಅಂತಾನೆ ಆದಿ. ಅದಕ್ಕೇನಂತೆ ಬರೋಣ ಅಂತಾರೆ ಕುಸುಮ. ಆದಿಯವರೇ ತಪ್ಪು ತಿಳ್ಕೊಬೇಡಿ, ಬರ್ತ್ಡೇ ಪಾರ್ಟಿಗೆ ನಾವ್ಯಾರೂ ಬರೋಕ್ಕಾಗಲ್ಲ ಅಂತಾಳೆ ಭಾಗ್ಯ. ಯಾಕೇನಾಯಿತು, ನೀವೇ ತಾನೇ ಪೂಜಾಗೆ ಫಸ್ಟ್ ವಿಶ್ ಮಾಡಿದ್ದು, ನೀವು ವಿಶ್ ಮಾಡಿದ್ದಕ್ಕೆ ಗೊತ್ತಾಗಿದ್ದು ಇವತ್ತು ಪೂಜಾ ಬರ್ತಡೇ ಅಂತ, ಬರಲೇಬೇಕು ನೀವು ಅಂತಾನೆ ಆದಿ. ಸಾರಿ ಅದು ಆದಿಯವರೇ, ಬೇಜಾರು ಮಾಡ್ಕೋಬೇಡಿ, ಈ ಸಲ ನಮಗೆ ಬರೋಕ್ಕಾಗಲ್ಲ ಅಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ. ಯಾಕೆ ಹಾಗಂದೆ ಅಂತಾರೆ ಕುಸುಮ. ನಾವು ಪದೇ ಪದೇ ಅಲ್ಲಿಗೆ ಹೋಗೋದು ಚೆನ್ನಾಗಿರಲ್ಲ, ಜನ ಏನೇನೋ ಮಾತಾಡ್ಕೋತಾರೆ, ವಿಶ್ ಮಾಡಿದ್ವಿ ಅಲ್ವಾ ಸಾಕು, ಗುಂಡಣ್ಣಂಗೆ ಲೇಟಾಯಿತು ಅತ್ತೆ ಬರ್ತೀನಿ ಅಂತ ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ನಂತರ ಸ್ಕೂಲಿಗೆ ಬಂದು ಮೇಡಮ್ನ ಮಾತಾಡಿಸ್ತಾಳೆ. ಏನಂತೆ ತನ್ಮಯ್ದು ಕ್ಲಾಸೆಲ್ಲ ಹೇಗೆ ನಡೀತಿದೆ ಅಂತೆ ಅಂತಾರೆ ಮೇಡಮ್. ಕ್ಲಾಸ್ ಚೆನ್ನಾಗಿ ಆಗ್ತಿದೆ ಅಂತೆ ಮೇಡಮ್. ತನ್ಮಯ್ಗೆ ಶಾಲೆಯಲ್ಲಿ ಯಾರೋ ತುಂಬ ತೊಂದರೆ ಕೊಡ್ತಾ ಇದ್ದಾನಂತೆ ಅಂತ ಹೇಳ್ದ ಮೇಡಮ್. ಹೊಡೆಯೋದು ಬಡಿಯೋದು ಮಾಡ್ತಾ ಇದ್ದಾನಂತೆ, ಅದಕ್ಕೆ ಇವನು ಶಾಲೆಗೆ ಬರಲ್ಲ ಅಂತಿದ್ದ ಅಂತಾಳೆ ಭಾಗ್ಯ. ಯಾರೋ ನಿನಗೆ ರ್ಯಾಗ್ ಮಾಡ್ತಿರೋದು ಅಂತಾರೆ ಮೇಡಮ್. ಯತಿ ಅಂತಾನೆ ಗುಂಡಣ್ಣ. ಶ್ರೀಮಂತ ಮನೆ ಹುಡುಗ ಅವನು ಭಾಗ್ಯ ಅವರೇ, ಸಿಕ್ಕಾಪಟ್ಟೆ ನಟೋರಿಯಸ್ ಇದ್ದಾನೆ, ಅವನಿಗೆ ನಮ್ಮಿಂದ ಏನು ಹೇಳೋಕ್ಕಾಗಲ್ಲ ಅಂತಾರೆ ಮೇಡಮ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.